ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ವೇದ ವೇದಿಸಲರಿಯದೆ ಕೆಟ್ಟವು, ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು, ಪುರಾಣ ಪೂರೈಸಲರಿಯದೆ ಕೆಟ್ಟವು, ಹಿರಿಯರು ತಮ್ಮ ತಾವರಿಯದೆ ಕೆಟ್ಟರು, ತಮ್ಮ ಬುದ್ಧಿ ತಮ್ಮನೆ ತಿಂದಿತ್ತು, ನಿಮ್ಮನೆತ್ತ ಬಲ್ಲರು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಪರಾತ್ಪರ ವಸ್ತುವಾದ ಭಗವಂತನು ವೇದ, ಶಾಸ್ತ್ರ, ಪುರಾಣಗಳಿಗೆ ಅಗಮ್ಯನು. ಕರ್ಮವನ್ನು ಪ್ರತಿಪಾದಿಸುವ ವೇದಗಳಾಗಲಿ, ತರ್ಕವನ್ನು ಪ್ರತಿಪಾದಿಸುವ ಶಾಸ್ತ್ರಗಳಾಗಲಿ ಮತ್ತು ರಂಜನೀಯ ಕಥೆಗಳಿಂದ ಕೂಡಿದ ಪುರಾಣಗಳಾಗಲಿ ಭಗವಂತನ ನಿಲವನ್ನರಿಯವು. ಜ್ಞಾನಿಗಳು ಕೂಡ ತಾವೇ ಮಹಾಜ್ಞಾನಿಗಳೆಂಬ ಅಹಂಕಾರದಲ್ಲಿ ಮುಳುಗಿ ಬಂಧನಕ್ಕೆ ಗುರಿಯಾಗಿದ್ದಾರೆ. ಈ ಶಾಬ್ದಿಕ ಪಂಡಿತರು ಭಗವಂತನ ಸ್ವರೂಪವನ್ನರಿಯದೆ ಹಾಳಾದರು. ಶರಣರು ಮಾತ್ರ ಭಗವಂತನನ್ನರಿತವರು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಕೇವಲ ಸಾಮರ್ಥ್ಯವಿದ್ದರೆ ಅಷ್ಟೇ ಸಾಲದು, ಬರುವ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವ ಜಾಣ್ಮೆಯೂ ಇರಬೇಕು. ನಾವೇನಾಗಿದ್ದೇವೆ ಮತ್ತು ನಾವೇನಾಗಿಲ್ಲ ಎಂಬ ಎರಡು ವಿಷಯಗಳಲ್ಲೂ ಸಾಮಾನ್ಯವಾಗಿ ತುಸು ಹೆಚ್ಚೇ ತೋರಿಸಿಕೊಳ್ಳುತ್ತೇವೆ. ಅತಿಯಾದ ರಂಜನೆ ಯಾರಿಗೂ ಒಳ್ಳೆಯದಲ್ಲ. ಶರಣು ಶರಣಾರ್ಥಿಗಳು.